JP ನ್ಯೂಸ್ಗೆ ಸ್ವಾಗತ. ನಾನು BN Gopalakrishna. ಈ ಸೋನು ನಿಗಮ್ ಅಂತ ಉತ್ತರ ಭಾರತದವನು, ಸಿಂಗರ್, ಚಲನಚಿತ್ರದಲ್ಲಿ ಹಾಡುವಂಥ ಒಬ್ಬ ಗಾಯಕ. ನಿನ್ನ ಮಾತೇನಿದ್ರೂ ಉತ್ತರ ಭಾರತದ ನಿನ್ನ ಜಾಗದಲ್ಲಿ ಇಟ್ಕೋಬೇಕು. ಹುಚ್ಚುಚ್ಚಾಗಿ ಕನ್ನಡದ ಬಗ್ಗೆ, ಕನ್ನಡಿಗರ ಬಗ್ಗೆ ಮಾತನಾಡಬೇಕಾಗಿಲ್ಲ. ಈ ಉತ್ತರ ಭಾರತದ ಕೆಲವು ಅಯೋಗ್ಯರಿಗೆ ಏನಾಗಿದೆಯೋ ಗೊತ್ತಿಲ್ಲ. ಇಲ್ಲಿ ಬೆಳೆಯೋವರೆಗೂ ಒಂಥರ, ಬೆಳೆದ ಮೇಲೆ ಇನ್ನೊಂಥರ, ನಾಲಿಗೆಗೆ ಮಿತಿನೇ ಇರೋದಿಲ್ಲ. ಬೆಂಗಳೂರಿನ ಖಾಸಗಿ ಕಾಲೇಜು ಕಾರ್ಯಕ್ರಮವೊಂದರಲ್ಲಿ ಹಾಡೋದಕ್ಕೆ ಬಂದಿದ್ದ ಸೋನು ನಿಗಮ್, ಶಾಲಾ ವಿದ್ಯಾರ್ಥಿಯೊಬ್ಬ ಕನ್ನಡ ಅಭಿಮಾನದಿಂದ ಕನ್ನಡ ಹಾಡಬೇಕು, ಕನ್ನಡ ಹಾಡಬೇಕು ಅಂದಿದ್ದಕ್ಕೆ ಆ ಸಭೆಯಲ್ಲಿ ಕೇಳಿದ ಕನ್ನಡ ಹಾಡನ್ನು ಹಾಡೋದು ಬಿಟ್ಟು, ದುರಂಕಾರದ ನಾಲಿಗೆ ಹರಿಬಿಟ್ಟು ಕನ್ನಡ ಕನ್ನಡ ಅಂತಿರಲ್ಲ, ಇದಕ್ಕೆ ಪಹಲ್ಗಾಮ್ನಲ್ಲಿ ದಾಳಿಯಾಗಿದ್ದು ಅಂತಾನೆ. ಅಲ್ಲ ಅಯೋಗ್ಯ, ಪಹಲ್ಗಾಮ್ ದಾಳಿ ಆಗಿದ್ದಕ್ಕೂ, ಅಲ್ಲಿ ಉಗ್ರರು ಮಾಡಿದ್ದು ಪಹಲ್ಗಾಮ್ ದಾಳಿ, ಅದಕ್ಕೂ ಕನ್ನಡಿಗರಿಗೆ ಏನು ಸಂಬಂಧ? ಕನ್ನಡಿಗರು ಹೋಗ್ಬಿಟ್ಟಿದ್ದಾನೆ, ಅಲ್ಲಿ ಏನಾದ್ರು ದಾಳಿ ಮಾಡಿದ್ರ? ಏನು ನೀನು ತಲೆಗೆ ಕೆಟ್ಟಿದೆಯಾ ನಿನಗೆ? ಅಲ್ಲ, ಕನ್ನಡವನ್ನು ಎಷ್ಟು ಹಗುರವಾಗಿ ಮಾತಾಡ್ತಿದ್ದಾನೆ ಅಯೋಗ್ಯಂತಂದು. ಬೆಳೆಯೋದಕ್ಕೆ ಕನ್ನಡ ಬೇಕು, ಬಾಲ ಬಿಚ್ಚೋದಕ್ಕೆ ಅವ್ರದೇ ಭಾಷೆ ಬೇಕು. ಇಂಥವ್ರಿಗೆಲ್ಲ ಕನ್ನಡ ಸಿನಿಮಾದಲ್ಲಿ ಹಾಡೋದಕ್ಕೆ ಚಾನ್ಸ್ ಕೊಟ್ಟರೆ ನನ್ನ ಕನ್ನಡ ತಾಯಿ ಕನ್ನಡಾಂಬೆಗೆ ಅವಮಾನವಾಗುತ್ತೆ. ಚಿತ್ರ ನಿರ್ದೇಶಕರೇ ಮತ್ತು ನಿರ್ಮಾಪಕರೇ, ಫಿಲಿಂ ಚೇಂಬರ್ ಅಧ್ಯಕ್ಷರೇ, ದಯಮಾಡಿ ಕನ್ನಡ ಮಾತಾಡುವ, ಕನ್ನಡದಲ್ಲಿ ಹಾಡುವ ಯೋಗ್ಯರಿಗೆ ಚಾನ್ಸ್ ಕೊಡಿ. ಕನ್ನಡದಲ್ಲಿ ಹಾಡುವ ಒಳ್ಳೊಳ್ಳೆ ಗಾಯಕರಿದ್ದಾರೆ, ಅವ್ರ ಕೈಯಲ್ಲಿ ಹಾಡಿಸ್ರಿ. ನಮ್ಮ ಕನ್ನಡಿಗರ ಕಿವಿ ಕೇಳಿಸುತ್ತೆ. ಇಂಥ ಅಯೋಗ್ಯರನ್ನು ಕರ್ಕೊಂಬಂದು ಕನ್ನಡ ಚಿತ್ರರಂಗದಲ್ಲಿ ಹಾಡಿಸ್ಬೇಡಿ. ಈತನನ್ನ ಕೂಡಲೇ ಇಂಡಸ್ಟ್ರಿಯಿಂದ ಬ್ಯಾನ್ ಮಾಡಬೇಕಾಗಿ ತಮ್ಮಲ್ಲಿ ಕೋರ್ತಾ ಇದ್ದೀನಿ. ನಮಸ್ಕಾರ.